ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಮತ್ತೊಂದು ವೀಡಿಯೋಗೆ ಎಲ್ರಿಗೂ ಸ್ವಾಗತ. ತುಂಬ ದಿನ ಆಗಿತ್ತು ಯೂಟ್ಯೂಬ್ ವೀಡಿಯೋ ಶೇರ್ ಮಾಡಿಕೊಂಡು. ಒಂದು ನಂದು ಫೋನ್ ಪ್ರಾಬ್ಲಮ್ ಇತ್ತು, ಡೌನ್ಲೋಡ್ ಆಗ್ತಾಯಿಲ್ಲ ವೀಡಿಯೋಸು. ಹಂಗಾಗಿ ನನಗೆ ಮಾಡೋದಕ್ಕೆ ಆಗ್ತಾಯಿಲ್ಲ, ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ. ಈಗ ನಾನು ಹೊಸ ಫೋನ್ ತೊಗೊಂಡು ಈಗ ಹೊಸ ಫೋನಿಂದ ನಾನು ವೀಡಿಯೋನ ಶೇರ್ ಮಾಡ್ಕೊಳ್ತಾ ಇರೋದು. ಮತ್ತು ಇನ್ನೊಂದು ರೀಸನ್ ಏನಪ್ಪ ಅಂತಂದರೆ, ನನಗೆ ಸ್ಯಾರಿ ಬಿಸ್ನೆಸ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ನನಗೆ ಟೈಮು ಅನ್ನೋದು ಸಿಗ್ತಾ ಇಲ್ಲ. ಅಂದರೆ ಈಗ ಆ ಕಡೆ ಸ್ಯಾರಿದು ನೋಡಬೇಕು, ಈ ಕಡೆ ವೀಡಿಯೋಸ್ ಮಾಡಬೇಕು, ಮತ್ತು ಈ ಕಡೆ ಪ್ರತೀಕಿನ ಚಿಕ್ಕೋನಿರೋದ್ರಿಂದ ನನಗೆ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತಾ ಇತ್ತು. ಏಕೆಂದರೆ ಯಾವುದೇ ಒಂದು ಕೆಲಸ ಸ್ಟಾರ್ಟಿಂಗಲ್ಲಿ ಮಾಡ್ತಾಯಿದ್ವಿ ಅಂದರೆ ಅದು ನಮಗೆ ತುಂಬ ಕಷ್ಟ ಅನ್ನಿಸ್ಬಿಡುತ್ತೆ, ತುಂಬ ರಿಸ್ಕ್ ಆಗುತ್ತೆ, ತುಂಬ ಟೆನ್ಷನ್ ಆಗುತ್ತೆ. ಅದೇ ಥರ ನನಗೂ ಸ್ಯಾರಿ ಬಿಸ್ನೆಸ್ ಅನ್ನೋದು ಇನ್ನೂ ನನಗೆ ಇನ್ನೂ ಅದು ಸುಧಾರಿಸ್ಕೊಳಕ್ಕೆ ಆಗ್ತಾಯಿಲ್ಲ ಒಂದು ತಿಂಗಳಾದ್ರೂ. ಯಾಕಂದರೆ ಅಷ್ಟು ಟೆನ್ಷನ್ ಇರುತ್ತೆ. ಒಂದು ಬಿಸ್ನೆಸ್ಸು ಅಂತ ಮಾಡ್ತಾಯಿದ್ವಿ ಅಂದರೆ ಬಂಡವಾಳ ಹಾಕಿರ್ತೀವಿ, ಹಿಂಗಾಗುತ್ತೋ ಏನೋ ಅನ್ನೋದು ಟೆನ್ಷನಲ್ಲೇ ನಮಗೆ ಟೈಮು ಹೋಗ್ಬಿಡುತ್ತೆ. ಅದೇ ಥರ ನನಗೂ ಅನ್ನಿಸ್ತು. ಈಗ ನನಗೆ ಪರವಾಗಿಲ್ಲ ಅನ್ನಿಸ್ತಾ ಇದೆ, ಸೆಟ್ ಆಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಈಗ ಸ್ವಲ್ಪ ನನಗೆ ಮೈಂಡು ಫ್ರೀ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಮತ್ತೆ ನಂದು ಫೋನ್ ಬೇರೆ ಪ್ರಾಬ್ಲಮ್ ಇತ್ತಲ್ವ, ನನಗೆ ವೀಡಿಯೋ ಹಾಕೋದಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಈಗ ಹೊಸ ಫೋನ್ ತೊಗೊಂಡು ಈಗ ಹೊಸ ಫೋನಿಂದ ನಾನು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಈ ಸ್ಯಾರಿ ಬಂದುಬಿಟ್ಟು ಆರ್ಗೆಂಜಾ ಸಿಲ್ಕ್ ಸ್ಯಾರಿ ಅಂತ ಹೇಳ್ಬಿಟ್ಟು ತುಂಬ ಪ್ರೀಮಿಯಂ ಕ್ವಾಲಿಟಿಯಲ್ಲಿದೆ, ಸಖತ್ತಾಗಿದೆ. ನೋಡೋದಕ್ಕೆ ಸಿಂಪಲ್ ಆಗಿದ್ರು ವೇರ್ ಮಾಡಿದಾಗ ಮಾತ್ರ ತುಂಬ ಗ್ರ್ಯಾಂಡ್ ಲುಕ್ಕು ಕಾಣುತ್ತೆ. ಮತ್ತು ತುಂಬ ಶೈನಿಂಗ್ ಇದೆ ಸ್ಯಾರಿ ಮಾತ್ರ. 3 ಕಲರ್ಸ್ ಮಾತ್ರ ಅವೈಲೇಬಲ್ ಇದೆ. ಕಾಂಟ್ರಾಸ್ಟಲ್ಲಿ ಪಲ್ಲು ಮತ್ತು ಬ್ಲೌಸು ಬಂದಿದೆ, ಸಖತ್ತಾಗಿ ಕಾಣಿಸುತ್ತೆ ನೋಡಿ. ಪಲ್ಲು ಬಂದುಬಿಟ್ಟು ತುಂಬ ರಿಚ್ ಆಗಿದೆ. ಇದರಲ್ಲಿ 3 ಕಲರ್ಸ್ ಮಾತ್ರ ಇದೆ, ಮೆಂತ್ಯ ಕಲರು ಮತ್ತು ಗ್ರೀನು, ಸ್ಕೈ ಬ್ಲೂ. ನಾನು ಇನ್ನೂ ಇದು ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ಮಾಡಿದರೆ ನೀವು ಯಾರಿಗಾದ್ರೂ ಬೇಕಾದರೆ ಇದನ್ನ ಬುಕ್ ಮಾಡ್ಕೊಳ್ಳಿ. ಈ ಸ್ಯಾರಿ ಪ್ರೈಸ್ ಬಂದುಬಿಟ್ಟು 1500 ಆಗುತ್ತೆ. ತುಂಬ ವರ್ತ್ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಸ್ಯಾರಿ ಮಾತ್ರ. ಒಂದು ಅಫಿಷಿಯಲ್ ಲುಕ್ಕು ಕೊಡುತ್ತೆ ಈ ಸ್ಯಾರಿ ವೇರ್ ಮಾಡಿದಾಗ. ಓವರಾಲ್ ಸ್ಯಾರಿ ಕ್ರೀಮ್ ಕಲರಲ್ಲಿರುತ್ತೆ, ಬಾರ್ಡರು ಮತ್ತು ಪಲ್ಲು, ಬ್ಲೌಸ್ ಮಾತ್ರ ಚೇಂಜ್ ಆಗಿರುತ್ತೆ. ಸ್ಕೈ ಬ್ಲೂ, ಗ್ರೀನು ಮತ್ತು ಇದು ಮೆಂತ್ಯ ಕಲರ್ ಇದೆ. ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಬೇಕು ನಾನು ಶಾರ್ಟ್ ವೀಡಿಯೋ ಹಾಕಿದಾಗ ಬುಕ್ ಮಾಡ್ಕೊಳ್ಳಿ. 3 ಕಲರ್ಸ್ ಮಾತ್ರ ಅವೈಲೇಬಲ್ ಇದೆ. ಇದು ಬಂದುಬಿಟ್ಟು ನನ್ನ ತಮ್ಮ ಬಂದಿದ್ದ ನಮ್ಮ ಮನೆಗೆ. ಸುಮಾರು ದಿನ ಆಗಿತ್ತು ಅವ್ನು ಬಂದೇ ಇರಲಿಲ್ಲ, ತುಂಬ ದಿನ ಆಗಿತ್ತು. ಹಂಗಾಗಿ ಅವನಿಗೆ ಅಂತೇಳ್ಬಿಟ್ಟು ಶಾವಿಗೆ ಒತ್ತಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಚಕ್ಲಿ ಇಟ್ಟಿತ್ತು ಸ್ವಲ್ಪ ಅವನಿಗೆ ಅಂತೇಳ್ಬಿಟ್ಟು ಚಕ್ಲಿ ಮಾಡಿದ್ದೆ. ಈ ಚಕ್ಲಿ ಬಂದುಬಿಟ್ಟು ಶಾವಿಗೆ ಒಳ್ಳಲ್ಲೇ ಮಾಡಿದ್ದೆ. ಒಬ್ಬಳೇ ಇದ್ದಿದ್ದು, ಯಾರೂ ಎಲ್ಪಿಗಿರಲಿಲ್ಲ. ಹಂಗಾಗಿ ನಾನೇನು ಮಾಡಿದೆ ಅಂದರೆ, ಅದು ಒಂದು ಬಿಲ್ಲೆಯಲ್ಲಿ 3 ಥರ ಹೋಲ್ಸ್ ಬರುತ್ತಲ್ವ, ಅದರಲ್ಲಿ ಮಾಡಿದ್ದೆ, ಬೇಗ ಆಗುತ್ತೆ ಅಂತೇಳ್ಬಿಟ್ಟು. ಹಂಗಾಗಿ ಶೇಪ್ಗಳು ಬಂದಿಲ್ಲ, ಚೆನ್ನಾಗೇ ಬಂದಿತ್ತು. ಇದು ಬಂದುಬಿಟ್ಟು ಬೆಲ್ದಾಲು ಶಾವಿಗೆಗೆ ತುಂಬ ಚೆನ್ನಾಗಿ ಬಂದಿತ್ತು. ಶಾವಿಗೆ ಕಾಯಲು ಶಾವಿಗೆ ಎಲ್ಲ ಸಖತ್ತಾಗಿತ್ತು. ಹಾಗೆ ಬೆಳಿಗ್ಗೆ ತಿಂಡಿಗೆ ಅಂತೇಳ್ಬಿಟ್ಟು ನಾನು ಹೆಸ್ರು ಕಾಳು ಮೊಳಕೆ ಸಾಂಬಾರು ದೋಸೆ ಮಾಡಿದ್ದೆ. ಮಹತ್ತೂ ನನ್ನ ತಮ್ಮ ಬೆಳಿಗ್ಗೆ ತಿಂಡಿಗೆ ಇದನ್ನು ತಿಂದರು. ಮತ್ತು ನಾನು 10 ಗಂಟೆ ಮೇಲೆ ಶಾವಿಗೆ ಸಹ ಒತ್ತಿದ್ದೆ. ಬೆಳಿಗ್ಗೆ ಮಹತ್ಗೆ ಸ್ಕೂಲ್ 8 ಗಂಟೆಗೆ ಹೋಗ್ಬೇಕಲ್ವ, ಹಂಗಾಗಿ ಅವನಿಗೆ ಮಾಡಿದ್ದೆ. ಹಾಗೆ ಸಾಂಬಾರು ಸಹ ಮಾಡಿದ್ದೆ, ಊಟಕ್ಕೂ ಆಗುತ್ತೆ ಅಂತೇಳ್ಬಿಟ್ಟು. ಅದಾದಮೇಲೆ ಈಗ ಒಂದು 11 ಗಂಟೆ ಟೈಮಲ್ಲಿ ಊಟ ಮಾಡ್ತಾಯಿದ್ದಾರೆ. ಮತ್ತು ನಮ್ಮ ಚಿಕ್ಕಪ್ಪನ ಮಗ ಸಹ ಬಂದಿದ್ದ, ಅವನು ಇಲ್ಲೇ ನಮ್ಮ ಏರಿಯಾದಲ್ಲೇ ಇರೋದು. ಈ ಕಡೆಯೇ ಡ್ಯೂಟಿ ಇತ್ತು, ಹಂಗಾಗಿ ಹೇಳಿದ್ವಿ ಬಂದಿದ್ದ. ಅವನು ಆಲ್ರೆಡಿ ತಿಂಡಿ ತಿಂದಿದ್ದ. ಎಷ್ಟು ಬಲವಂತ ಮಾಡಿದರು ಊಟನೇ ಮಾಡಲಿಲ್ಲ, ಸ್ವಲ್ಪೇ ಸ್ವಲ್ಪ ಮಾಡ್ದ. ಅದಾದ ತಕ್ಷಣ ಈಗ ಬೆಣ್ಣೆ ಇತ್ತು, ಒಂದು ತಿಂಗಳಾಗಿತ್ತು ತುಪ್ಪ ಕಾಯಿಸಿ, ಕಾಯಿಸೇ ಇರಲಿಲ್ಲ. ಇವತ್ತು ಕಾಯಿಸ್ದೆ. ಹಾಗೆ ನನ್ನ ತಮ್ಮನೂ ಸ್ವಲ್ಪ ತೊಗೊಂಡೋಗ್ತೀನಿ ಅಂತ ಹೇಳ್ದೆ. ಇನ್ನೂ ತುಂಬ ಬಿಸಿ ಇತ್ತು, ಹಂಗಾಗಿ ಕಲರ್ ಸ್ವಲ್ಪ ಬ್ರೌನ್ ಥರ ಕಾಣ್ತಾಯಿದೆ. ಇದು ಸ್ವಲ್ಪ ತಣ್ಣಗಾದಮೇಲೆ ಚೆನ್ನಾಗಿರುತ್ತೆ. ಇದು ನೋಡಿ ಹಳೆ ತುಪ್ಪ, ನಾನು ಖಾಲಿ ಆಗೋಷ್ಟರಲ್ಲಿ ಕಾಯಿಸ್ಕೊಳ್ತೀನಿ. ಈಗ ಇದನ್ನ ಈ ಬಾಕ್ಸು ಕ್ಲೀನ್ ಮಾಡಿಬಿಟ್ಟು ಈ ಬಾಕ್ಸಲ್ಲಿ ಹಾಕ್ಕೊಳ್ತೀನಿ. ಈ ಸರಿ ನನಗೆ ಒಂದು 3/4 kg ಆಗುವಷ್ಟು ತುಪ್ಪ ಸಿಕ್ತು. ಇದು ಈಗ ನಾವು ಆರ್ಗ್ಯಾನಿಕ್ ತುಪ್ಪ, ಅಕ್ಷಯಕಲ್ಪ ಹಾಲಿಂದ ನಾನು ಮಾಡಿರೋ ಅಂಥ ತುಪ್ಪ ಇದು. ಹಾಲು ಕಾಯಿಸಿ ಕೆನೆ ತೆಗೆದು ಅದನ್ನ ಕಡಿದು ಬೆಣ್ಣೆ ಮಾಡಿ ಕಾಯಿಸಿರೋಂಥ ತುಪ್ಪ.
ನಾವೀಗ ಇಷ್ಟು ತುಪ್ಪ ತೊಗೊಳ್ತೀವಿ ಅಂದರೆ 1,500ರಿಂದ 2,000 ಆಗುತ್ತೆ ಆರ್ಗ್ಯಾನಿಕ್ ತುಪ್ಪ. ಹಂಗಾಗಿ ನಾನು ಮನೆಯಲ್ಲೇ ಸ್ವಲ್ಪ ರಿಸ್ಕ್ ಆಗುತ್ತೆ ಅದನ್ನೆಲ್ಲ ಮಾಡಬೇಕು ಅಂದರೆ, ಡೈಲಿ ಅದನ್ನ ಕಾಯಿಸಿ ಕೆನೆ ತೆಗೆದು ಅದನ್ನ ಹೆಪ್ಪಾಕಿ ಕಡಿದು ಬೆಣ್ಣೆ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಆದರೂ ಪರವಾಗಿಲ್ಲ. ಈಗ ನಾವು 2-2 ಸಾವಿರ ಇಟ್ಟು ತಿನ್ನೋದಂತೂ ಇಲ್ಲ ನಾವು ತುಪ್ಪಕ್ಕೆ. ಹಂಗಾಗಿ ನಾನು ಸ್ವಲ್ಪ ರಿಸ್ಕ್ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತೀನಿ. ನನ್ನ ತಮ್ಮನಿಗೂ ಸ್ವಲ್ಪ ತುಪ್ಪ ಕಳಿಸಿ ಅವನಿಗೂ ಸ್ವಲ್ಪ ಶಾವಿಗೆ ಸಾಂಬಾರೆಲ್ಲ ಕಳಿಸ್ದೆ. ಈಗ ಬಂದುಬಿಟ್ಟು ಊರಿಗೆ ಹೋಗ್ತಾಯಿದ್ವಿ ಪಾವಗಡಕ್ಕೆ. ದಸರಾ ಹಾಲಿಡೇಸ್ ಇತ್ತಲ್ವ, ಹಂಗಾಗಿ ನೆಕ್ಸ್ಟ್ ಡೇ ಭಾನುವಾರದ ದಿನ ನಮ್ಮಮ್ಮರ ಊರಿಗೆ ಹೋಗ್ತಾಯಿದ್ವಿ. ನೈಟು ನಮ್ಮೂರಿಗೆ 9:30ಗೆ ಗೌರ್ಮೆಂಟ್ ಹೋಗುತ್ತೆ ಮೆಜೆಸ್ಟಿಕ್ಕಿಂದ ಡೈರೆಕ್ಟು ನಮ್ಮಮ್ಮರ ಊರಿಗೆ ಹೋಗೋದು. ಹಂಗಾಗಿ ನಾನು ಇತ್ತೀಚೆಗೆ ಆ ಬಸ್ಸಿಗೆ ಬರೋದು. ಆದರೆ ಇವತ್ತು ನಮಗೆ ನಮ್ಮಮ್ಮರ ಊರಿಗೆ ಹೋಗೋ ಬಸ್ಸು ಸಿಗಲಿಲ್ಲ. ಇದು ಬಂದುಬಿಟ್ಟು ಗೇಟಿಗೆ ಹೋಗುತ್ತೆ, ಹಂಗಾಗಿ ಇವತ್ತು ಅದು ಬರಲಿಲ್ಲ. ಈ ಬಸ್ಗೆ ಬಂದ್ವಿ. ಈಗ ಪ್ರತೀಕ್ ಮಲ್ಕೊಂಡಿದ್ದ, ಎದ್ದಿದ್ದಾನೆ, ಕಣ್ಬಿಟ್ಕೊಂಡು ಸೀಟ್ ಮೇಲೆ ಮಲ್ಕೊಂಡಿದ್ದಾನೆ. ಇನ್ನು ಬರೋ ಪ್ಲ್ಯಾನ್ ಇರಲಿಲ್ಲ, ಮಂಡೇ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ನಮ್ಮ ಮನೆಯವರು ಸಂಡೇ ಆದರೆ ಫ್ರೀಯಾಗಿರುತ್ತೆ, ನಾನು ಬರ್ತೀನಿ ಮೆಜೆಸ್ಟಿಕ್ಕಿಗೆ ಬಿಟ್ಟು ಬರ್ತೀನಿ, ಇವತ್ತೇ ಹೋಗ್ರಿ ಅಂತ ಹೇಳ್ಬಿಟ್ಟು ಬೇಗ ಬೇಗ ರೆಡಿಯಾಗಿಬಿಟ್ಟು ಬಂದ್ವಿ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ನಿ. ಅಡುಗೆ ಮಾಡ್ತಾಯಿದ್ದೆ ಸೊಪ್ಪು ಸಾಂಬಾರು. ಈಗ ಹಬ್ಬಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ನಮ್ಮಮ್ಮ ಆಲ್ರೆಡಿ ಸ್ವಲ್ಪ ಎಲ್ಲ ಪಾತ್ರೆಗಳೆಲ್ಲ ತೊಳೆದಿಟ್ಟಿದ್ರು. ನಾನು ಸ್ವಲ್ಪ ಅಡುಗೆ ಮಾಡಿಬಿಟ್ಟು ಮೇಲ್ಗಡೆ ಶೆಲ್ಫಲ್ಲಿ ಬಾಕ್ಸ್ಗಳೆಲ್ಲ ತೊಳೆದಿಡೋಣ ಅಂತ ಹೇಳ್ಬಿಟ್ಟು ಫಸ್ಟು ಅಡುಗೆ ಮಾಡ್ತಾಯಿದ್ದೀನಿ. ಎಲ್ಲ ತೊಳೆಯೋದಕ್ಕೆ ಎತ್ತಿಟ್ಟಿದ್ದೀನಿ. ಈಗ ಈ ಶೆಲ್ಫೆಲ್ಲ ಕ್ಲೀನ್ ಮಾಡ್ಕೋಬೇಕು. ಪಾತ್ರೆ ಎಲ್ಲ ತೊಳೆದು ಸ್ವಲ್ಪ ಹೊರಗಡೆ ಇಟ್ಟಿದ್ದೀನಿ, ಇನ್ನೊಂದು ಸ್ವಲ್ಪ ಸಿಂಕಲ್ಲಿ ಐತೆ. ನಮ್ಮಮ್ಮನಿಗೆ ಈಗ ಬಂದಾಗ ಈ ರೀತಿ ಎಲ್ಲ ಎಲ್ಪ್ ಮಾಡಿ ಹೋಗ್ತೀವಿ. ನಮ್ಮಮ್ಮ ಈ ಪಾತ್ರೆನೆಲ್ಲ ತೊಳೆದು ಒಂದು ಬುಟ್ಟಿಯಲ್ಲಿ ಇಟ್ಟಿದ್ದರು. ಅವರಿಲ್ಲ, ಎಲ್ಲ ಹೋಗಿದ್ದಾರೆ. ಹಂಗಾಗಿ ನಾನೇ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ಈ ಬಾಕ್ಸ್ಗಳೆಲ್ಲ ತೊಳೆದು ಸ್ವಲ್ಪ ಒರೆಸಿ ಇಟ್ಟಿದ್ದೀನಿ ಹೊರಗಡೆ ಬಿಸಿಲಲ್ಲಿ. ಈಗ ಶೆಲ್ಫೆಲ್ಲ ಕ್ಲೀನ್ ಮಾಡಿಬಿಟ್ಟು ಇದನ್ನ ಜೋಡಿಸ್ಕೋಬೇಕು. ಲಾಸ್ಟ್ ಟೈಮು ನಾವು ಬಂದಾಗ ಹಬ್ಬಕ್ಕೆ ಮಾರಿಯಮ್ಮನ ಹಬ್ಬ ಆಯ್ತಲ್ಲ, ಅವಾಗೆಲ್ಲ ಕ್ಲೀನ್ ಮಾಡಿಕೊಟ್ಟೋಗಿದ್ವಿ.
ಅಂದರೆ
ನಮ್ಮಮ್ಮ ತುಂಬ ಕ್ಲೀನು, ನಮ್ಮಮ್ಮ ಅಂದ್ರಲ್ಲಿ ಅರ್ಧನೂ ನಾವು ಮಾಡಲ್ಲ. ಆದರೆ ಬಂದಾಗ ಮಾತ್ರ ಈ ರೀತಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಟ್ಟು ಹೋಗ್ತೀವಿ.
ಅದು ಬಿಟ್ಟರೆ ನಮ್ಮಮ್ಮನೇ ಎಲ್ಲ ಮಾಡ್ಕೊಳ್ತಾರೆ. ನಮಗೆ ಮನೆ ಕ್ಲೀನ್ ಮಾಡಬೇಕಾದ್ರೆ ಈ ಬಾಕ್ಸ್ ಮುಟ್ಟೋದಕ್ಕೆ ತುಂಬ ಭಯ. ಯಾಕಂದರೆ ಇದು ಗಾಜಿಂದು ಬಾಟಲ್ಲು. ನಾವು ಹುಟ್ದಾಗಿದ್ದನೂ ಇದೆ ಈ ಬಾಟಲು. ಅವಾಗಿಂದನೂ ಕಾಫಿ ಪೌಡ್ರ್ ಹಾಕ್ಕೊಂಡಿದೆ ನಮ್ಮಮ್ಮ. ಇದು ಇದರಲ್ಲಿ ಜನತಾ ಸ್ನೋ ಅಂತ ಬರ್ತಾಯಿತ್ತು ಅವಾಗ. ನಾವು ಚಿಕ್ಕ ಹುಡುಗರಾಗಿದ್ದಾಗಿಂದ, ನಮ್ಮ ಆಲ್ಮೋಸ್ಟ್ ನಾನು ನಮ್ಮ ಪ್ರತೀಕ್ನಷ್ಟು ಇದ್ದಾಗಿದ್ದನೂ ಈ ನಮ್ಮ ಮನೆಯಲ್ಲಿ ಬಾಕ್ಸ್ ಇದೆ. ಈ ಬಾಕ್ಸ್ ಒಡೆದೋದ್ರೆ ನಮ್ಮಮ್ಮ ತುಂಬ ಬೈಯುತ್ತೆ. ಹಂಗಾಗಿ ನಾವು ಮನೆ ಕ್ಲೀನ್ ಮಾಡಬೇಕಾದ್ರೆ ಈ ಬಾಕ್ಸು ಮುಟ್ಟೋದಕ್ಕೆ ಭಯ ಆಗುತ್ತೆ. ಮತ್ತು ಕಾಫಿ ಮಾಡಬೇಕಾದ್ರೂ ಅಷ್ಟೇ, ಕಾಫಿ ಪೌಡ್ರ್ ತೊಗೊಳಕ್ಕೆ ಎಲ್ಲಿ ಬೀಳಿಸ್ತೀವೋ ಅನ್ನೋದು ಭಯ, ತುಂಬ ಭಯ. ಯಾಕಂದರೆ ನಮ್ಮಮ್ಮ ತುಂಬ ಜೋಪಾನವಾಗಿ ಇಟ್ಕೊಳ್ಳುತ್ತೆ ವಸ್ತುಗಳನ್ನ. ಹಾಗಾಗಿ ನಮಗೆ ಒಂದು ಸ್ವಲ್ಪ ಭಯ, ಏನಾದರೂ ಒಡೆದಾಕಿದ್ರೆ ಬೈಯುತ್ತೇನೋ ಅಂತೇಳ್ಬಿಟ್ಟು. ಈಗೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿದ ಮೇಲೆ ಮಹತ್ತು ನಾನು ಮನೆ ಕ್ಲೀನ್ ಮಾಡ್ತಾಯಿದ್ದೆ, ಅವ್ನು ಬಂದು ಇಲ್ಲೆಲ್ಲ ವೀಡಿಯೋ ಮಾಡ್ಕೊಬಂದಿದ್ದಾನೆ. ಇದು ನಮ್ಮ ಅಣ್ಣಾರ್ದು ಕಡಲೆಕಾಯಿ ಬಿಡಿಸ್ತಾ ಇದ್ದಾರೆ. ಹಂಗಾಗಿ ಅವ್ರದ್ದೊಂದು ವೀಡಿಯೋ ಮಾಡ್ಕೊಂಡು ಬರ್ತೀನಿ ಮಮ್ಮಿ ಅಂತೇಳ್ಬಿಟ್ಟು ಬಂದಿದ್ದಾನೆ ಇಲ್ಲೆಲ್ಲನ. ಈ ಟೈಮಲ್ಲಂತೂ ಈ ಊರಲ್ಲಂತೂ ಫುಲ್ಲು ಬ್ಯುಸಿ, ಸಿಕ್ಕಾಪಟ್ಟೆ ಅಡಿಕೆ ವ್ಯಾಪಾರ ಮಾಡ್ತಾರೆ. ಹಂಗಾಗಿ ಫ್ರೀ ಅನ್ನೋದೇ ಇರಲ್ಲ. ಅದರಲ್ಲೂ ಮತ್ತು ಕಡಲೆಕಾಯಿ ಬೇರೆ ಬೆಳೆದಿರ್ತಾರೆ. ಅಡಿಕೆ ಮತ್ತು ಕಡಲೆಕಾಯಿ ಎರಡೂ ಒಂದೇ ಸಲ ಇರೋದ್ರಿಂದ ಫುಲ್ ಬ್ಯುಸಿಯಾಗಿರ್ತಾರೆ. ಇದು ಕಡಲೆಕಾಯಿ ಒಣಗಾಕಿರೋದು ನನ್ನ ತಮ್ಮಂದು. ಹಸಿದೇ ಬಿಡಿಸ್ಬಿಟ್ಟು ಒಣಗಾಕಿದ್ದಾನೆ. ಇದು ಬಂದುಬಿಟ್ಟು ನಮ್ಮ ಅಣ್ಣವ್ರದ್ದು ಬಿಡಿಸ್ತಾ ಇದ್ದಾರೆ. ನಾವು ಚಿಕ್ಕ ಹುಡುಗರಾಗಿರ್ಬೇಕಾದ್ರೆ ಸಿಕ್ಕಾಪಟ್ಟೆ ಕಡಲೆಕಾಯಿ ಬಿಡಿಸಿದ್ದೀವಿ. 6 ಗಂಟೆಗೆಲ್ಲ ಕಣದಲ್ಲಿ ಇರ್ತಾಯಿದ್ವಿ. 6 ಗಂಟೆಯಿಂದ 9 ಗಂಟೆವರೆಗೂ ಕಡಲೆಕಾಯಿ ಬಿಡಿಸಿ ಅಲ್ಲೇ ಊಟ ಮಾಡಿಕೊಂಡು ಬಂದು ಸ್ಕೂಲ್ಗೆ ಹೋಗ್ತಾಯಿದ್ವಿ. ಮತ್ತು ಸಾಯಂಕಾಲ ಬಂದ ತಕ್ಷಣ ಹೋಗ್ತಿದ್ವಿ. ಕಡಲೆಕಾಯಿ ಬಿಡಿಸೋದಾಗಿದ ತಕ್ಷಣ ಅಡಿಕೆ ಸುಲಿಯೋದು. ಅಡಿಕೆದು ಅಷ್ಟೇ, ಬೆಳಿಗ್ಗೆ 6 ಗಂಟೆ 6:30ಗೆ ಹೋದರು 9:30ವರೆಗೂ ಅಡಿಕೆ ಸುಲಿದು ಬಂದು ಮನೆಗೆ ಬಂದು ಊಟ ಮಾಡಿ ಸ್ಕೂಲ್ಗೆ ಹೋಗ್ತಾಯಿದ್ವಿ. ಆ ಥರ ಮಾಡಿದ್ವಿ ಚಿಕ್ಕ ವಯಸ್ಸಲ್ಲಿ. ಈಗೆಲ್ಲ ಮಿಷನ್ ಬಂದಿದೆ, ಬದುಕು ಈಗ ಸುಲಭ ಅಂತಾರಲ್ಲ ಹಾಗೆ. ನೋಡಿ, ಈ ಥರ ಮಿಷನ್ ಬಂದಿದೆ. ನಾವು ಅಡಿಕೆ ಸುಲಿಬೇಕಾದ್ರೆ ನಾವು ಚಿಕ್ಕ ಹುಡುಗರಾಗಿದ್ದಾಗ ಕೈ ಕೊಯ್ಕೊಂಡು ಕೈಗೆ ಬಟ್ಟೆ ಕಟ್ಕೊಂಡು ನೈಟೆಲ್ಲ ಸುಲಿತಾ ಇದ್ವಿ. ಎಷ್ಟು ಸುಲಿತಾ ಇದ್ವಿ ಅಂದರೆ ಅಡಿಕೆ ಸಿಕ್ಕಾಪಟ್ಟೆ ಅಡಿಕೆ ಸುಲಿತಾ ಇದ್ವಿ. ಒಂದು 85 ಇಂದ 95ವರೆಗೂ ಏನು ಇತ್ತೋ ಡೇಟ್ ಆಫ್ ಬರ್ತು, ಅವರೆಲ್ಲ ಸಿಕ್ಕಾಪಟ್ಟೆ ಕಷ್ಟ ಬಿದ್ದಿದ್ದಾರೆ ಅಂತಲೇ ಹೇಳ್ಬೋದು. ನಮ್ಮ ಊರಲ್ಲಿ ಹೆಣ್ಮಕ್ಳು ತುಂಬ ಕಷ್ಟ ಬಿದ್ದಿದ್ವಿ. ಅಡಿಕೆ ಸುಲಿಯೋದು, ಕಡಲೆಕಾಯಿ ಸುಲಿಯೋದು, ಹುಣ್ಸೆಹಣ್ಣು ಕುಟ್ಟೋದು, ಒಂದಲ್ಲ ಒಂದು ಆಗ್ತಿದ್ದಂಗೆ ಒಂದು ಕೆಲಸ. ನಮಗಂತೂ ಆಟ ಆಡಿರೋದೇ ನೆನಪಿಲ್ಲ, ಬರೀ ಕಷ್ಟ ಮಾಡಿರೋದೇ. ಸ್ಕೂಲ್ಗೆ ಹೋಗು, ಬಂದು ಅಡಿಕೆ ಸುಲಿ, ಸ್ಕೂಲ್ಗೆ ಹೋಗಿ ಬಾ, ಕಡಲೆಕಾಯಿ ಸುಲಿ, ಕಡಲೆಕಾಯಿ ಬಿಡಿಸು, ಹುಣ್ಸೆಹಣ್ಣು ಕುಟ್ಟು, ಹುಣ್ಸೆಹಣ್ಣಿಗೆ ಹೋಗು, ಅದೆಲ್ಲ ಇಲ್ಲ ಅಂತಂದರೆ ಬೆಟ್ಟಕ್ಕೆ ಸೌದೆಗೆ ಹೋಗು, ಆ ಥರ ನಾವು ಜೀವನ ಮಾಡಿದವರು. ಈಗೆಲ್ಲ ಆ ಥರ ಇಲ್ಲ, ಅಡಿಕೆಗೆಲ್ಲ ಮಿಷನ್ ಬಂದಿದೆ. ಕಡಲೆಕಾಯಿ ಬಿಡಿಸೋದಕ್ಕೂ ಈಗೆಲ್ಲ ಮಿಷನ್, ಯಾರೂ ಬಿಡಿಸೋದೇ ಇಲ್ಲ. ಕಡಲೆಕಾಯಿ ಸುಲಿಯೋಕ್ಕೆ ಸಹ ಈಗೆಲ್ಲ ಮಿಷನ್ನು. ಕಡಲೆಕಾಯ್ದು ಕಡಿಮೆ ಈಗ, ಅಡಿಕೆ ಬಿಸ್ನೆಸ್ಸು ಜಾಸ್ತಿ. ಕೋಟಿಗಟ್ಟಲೆ ಮಾಡಿರೋರು ಇದ್ದಾರೆ, ತುಂಬ ಲಾಭ ತೊಗೊಂಡಿರೋರು ಇದ್ದಾರೆ, ತುಂಬ ಲಾಸ್ ಆಗಿರೋರು ಇದ್ದಾರೆ. ಲಾಸ್ ಆಗಿದ್ದೀವಿ ಅಂತ ಯಾರು ಸುಮ್ಮನೆ ಅಂತೂ ಕೂತಿಲ್ಲ. ಇವತ್ತಲ್ಲ ನಾಳೆ ನಮಗೆ ಸಿಕ್ಕೇ ಸಿಗುತ್ತೆ ಪ್ರತಿಫಲ ಅಂತೇಳ್ಬಿಟ್ಟು ಸಾಲ ಆದರೂ ಮಾಡಿ ವ್ಯಾಪಾರ ಮಾತ್ರ ನಿಲ್ಲಿಸಿಲ್ಲ, ಮಾಡ್ತಾನೇ ಇದ್ದಾರೆ. ಸಿಕ್ಕಾಪಟ್ಟೆ ಮಾಡಿದ್ದಾರೆ ನಮ್ಮೂರಲ್ಲಾದರೆ ವ್ಯಾಪಾರ.
ನಾನು ಹೇಳ್ದಂಗೆ ಲಾಭ ತೊಗೊಂಡಿರೋರು ಇದ್ದಾರೆ, ಲಾಸ್ ಆಗಿರೋರು ಇದ್ದಾರೆ. ಆದರೆ ಲಾಸ್ ಆಗಿರೋರು ಮಾತ್ರ ಯಾವತ್ತೂ ಕುಗ್ಗಿಲ್ಲ. ಇವತ್ತಲ್ಲ ನಾಳೆ ನೆಕ್ಸ್ಟ್ ಇಯರ್ ಆದರೂ ನಾವು ನಮಗೆ ಸಿಕ್ಕೇ ಸಿಗುತ್ತೆ ಅನ್ನೋ ಇದ್ರ ಮೇಲೆ ಭರವಸೆ ಮೇಲೆ ಮಾಡ್ತಾನೆ ಇದ್ದಾರೆ ವ್ಯಾಪಾರ. ಕಷ್ಟಪಟ್ಟು ನಿಯತ್ನಿಂದ ದುಡಿದ್ರೆ ಇವತ್ತಲ್ಲ ನಾಳೆ ದೇವರು ಪ್ರತಿಫಲ ಕೊಟ್ಟೇ ಕೊಡ್ತಾನೆ ಅನ್ನೋದಕ್ಕೆ ನಮ್ಮೂರೇ ಕಾರಣ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ಎಫರ್ಟ್ ಹಾಕಿ ಬಿಸ್ನೆಸ್ ಮಾಡ್ತಾರೆ. ಕೆಲವ್ರಿಗೆ ಲಾಸ್ ಆಗಿದೆ, ಕೆಲವ್ರಿಗೆ ಲಾಭ ಬಂದಿದೆ. ಹಂಗಾಗಿ ಲಾಸ್ ಆಗಿರೋರು ಯಾವತ್ತೂ ಕುಗ್ಗಿಲ್ಲ, ಇನ್ನೂ ಎಫರ್ಟ್ ಹಾಕ್ತಾನೆ ಇದ್ದಾರೆ, ಬಿಸ್ನೆಸ್ ಮಾಡ್ತಾಯಿದ್ದಾರೆ. ಇದು ಅಡಿಕೆ ವ್ಯಾಪಾರ ಹೆಂಗಂದರೆ, ಒಂದು ವರ್ಷ ನಮಗೆ ಲಾಸ್ ಆದರೂ ನೆಕ್ಸ್ಟ್ ಇಯರು ಅದನ್ನ ನಾವು ಕರೆಕ್ಟಾಗಿ ನಾವು ಮಾಡಿದ್ವಿ, ಇದು ನಮ್ಮ ದುಡಿಮೆ ಅಂತ ಮಾಡಿದರೆ ಯಾವತ್ತೂ ಕೈ ಬಿಡಲ್ಲ. ಹಂಗಾಗಿ ಈ ವರ್ಷ ಲಾಸ್ ಆದರೂ ನೆಕ್ಸ್ಟ್ ಇಯರ್ ನಮ್ಮನ್ನ ಕೈ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ತುಂಬ ಎಫರ್ಟ್ ಹಾಕಿ ಮಾಡ್ತಾರೆ. ಚೆನ್ನಾಗಿದೆ ಇದೊಂಥರ ಬಿಸ್ನೆಸ್ಸು. ಇದೆಲ್ಲ ಲ್ಯಾಂಡ್ ಏನಿದೆ ಇದು ನಮ್ಮ ಅತ್ತಿಗೆಯವ್ರದ್ದು. ಇವರು ಶರ್ಟ್ ಹಾಕೊಂಡು ಕೂತಿದ್ದಾರಲ್ವ ಅವ್ರದ್ದು. ಇವರು ಅಷ್ಟೇ ಸಿಕ್ಕಾಪಟ್ಟೆ ವ್ಯಾಪಾರ ಮಾಡಿದ್ದಾರೆ. ಫುಲ್ಲು ಇದೆಲ್ಲ ಇವ್ರದ್ದೇ ಮಿಷನ್ನು ಮತ್ತು ಇದು ಜಾಗ ಏನಿದೆಯೋ ಅದೆಲ್ಲ ಅವ್ರದ್ದೇ. ಯಾರಾದರೂ ಬೇಕಿರೋರು ಬಂದು ಇಲ್ಲಿ ಹಾಕ್ಕೊಂಡು ಹೋಗ್ತಾರೆ, ಮಿಷನ್ ಇಲ್ಲದೆ ಇರೋರು. ಅದಾದ ತಕ್ಷಣ ಈಗ ಪ್ರತಿಕುನ್ಗೆ ಅಡುಗೆ ಎಲ್ಲ ಆಯಿತು, ಊಟ ಮಾಡಿಸ್ತಾ ಇದ್ದೀನಿ. ನಾನು ಇನ್ನೂ ಅಲ್ಲಿ ಹೋಗಿಲ್ಲ, ಅದೆಲ್ಲ ಮಹತ್ ವೀಡಿಯೋ ಮಾಡ್ಕೊಬಂದಿದ್ದೆ. ನಾನೀಗ ಪ್ರತಿಕುನ್ಗೆ ಊಟ ಮಾಡಿಸಿ ಅವನಿಗೆ ಸ್ನಾನ ಮಾಡಿಸ್ಕೊಂಡು ಹೋಗೋಣ ಆಮೇಲೆ ಅಂತೇಳ್ಬಿಟ್ಟು ಅವ್ನಿಗೆ ಊಟ ಮಾಡಿಸ್ತಾ ಇದ್ದೆ. ಹಾಗೆ ನನ್ನ ತಮ್ಮ ಕಡಲೆಕಾಯಿ ಕಡಲೆ ಗಿಡ ಹಾಕಿದ್ದ, ಅವನು ಸ್ವಲ್ಪ ಕಡಲೆಕಾಯಿ ಕಳಿಸಿದ್ದ ಹುರ್ಕೊಂಡು ತಿನ್ನೋದಕ್ಕೆ ಅಂತೇಳ್ಬಿಟ್ಟು ಅದನ್ನು ಸಹ ಹುರಿದು ಇಟ್ಟಿದ್ದೀನಿ. ಇದು ಬಂದುಬಿಟ್ಟು ಕಾರ್ಡು, ಮದುವೆದು ಇನ್ವಿಟೇಷನ್ ಕಾರ್ಡು, ರಂಜಿತಾ ಅಂತೇಳ್ಬಿಟ್ಟು ನಮ್ಮ ಸುಷ್ಮನ್ ಫ್ರೆಂಡು, ನಮ್ಮೂರೇ. ಶನಿವಾರ ಭಾನುವಾರ ಮದುವೆ ಇದೆ, ಮದುವೆಗೆ ಸಹ ಹೋಗಬೇಕು. ಅವರಮ್ಮವ್ರು ಬಂದಿದ್ದರು ಕಾರ್ಡ್ ಕೊಟ್ಟೋಗೋದಕ್ಕೆ. ತುಂಬ ಖುಷಿಯಾಯಿತು ರಂಜಿತಂದು ಮದುವೆನ ರಜದಲ್ಲೇ ಆಗ್ತಾ ಇರೋದ್ರಿಂದ ನಾವು ಸಹ ಹೋಗಿ ಬರ್ಬೋದು ಅಂತ ಹೇಳಿ. ಈಗ ಬಾಕ್ಸ್ಗಳೆಲ್ಲ ನೋಡಿ ಕ್ಲೀನ್ ಮಾಡಿ ಜೋಡಿಸಿ ಇಟ್ಟಿದ್ದೀನಿ. ಇನ್ನು ಒಂದು ಇದಿಷ್ಟು ಮಾತ್ರ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಈಗ ಇನ್ನು ಪಾತ್ರೆ ಸ್ಟ್ಯಾಂಡು ಅದೆಲ್ಲ ಇದೆ ಕ್ಲೀನ್ ಮಾಡೋದು, ಇದನ್ನೆಲ್ಲ ನಾಳೆ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು. ಯಾಕಂದರೆ ಪ್ರತೀಕ್ ಈಗ ಮಲ್ಕೊಂಡಿದ್ದಾನೆ, ಅವನಿದ್ರೆ ಏನೂ ಕೆಲಸ ಮಾಡೋಕ್ಕಾಗಲ್ಲ, ಸಾಕಂತೇಳ್ಬಿಟ್ಟು ಅಷ್ಟು ಬಾಕ್ಸ್ಗಳೆಲ್ಲ ತೊಳೆದ್ಬಿಟ್ಟು ನೀಟಾಗಿ ಜೋಡಿಸಿ ಇಟ್ಟಿದ್ದೀನಿ. ಪ್ರತೀಕ್ ಈಗ ಮಲ್ಕೊಂಡಿದ್ದಾನೆ. ಇವನು ಈಗ ಎದ್ದಿದ ತಕ್ಷಣ ಸ್ನಾನ ಮಾಡಿಸ್ಬಿಟ್ಟು ಅಲ್ಲಿಗೆ ನಮ್ಮ ಅಮ್ಮರ ಹತ್ರ ಹೋಗಬೇಕು. ನಮ್ಮ ಅಮ್ಮರಲ್ಲಿ ಅಡಿಕೆ ಮಿಷನ್ಗೆ ಹಾಕ್ತಾಯಿದ್ದಾರೆ. ಬಂದಾಗಿದ್ದ ಅಲ್ಲಿ ಹೋಗಿಲ್ಲ, ಇವನು ಎದ್ದಳ್ಳಿ ಅಂತೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀನಿ. ಈಗ ಪ್ರತೀಕ್ ಸಹ ಎದ್ದ, ಸ್ನಾನ ಮಾಡಿಸ್ಬಿಟ್ಟು ಕಡಲೆಕಾಯಿ, ನಮ್ಮ ಅಣ್ಣಾರ್ದು ಕಡಲೆಕಾಯಿ ಇತ್ತು ಬಿಡಿಸೋದು. ಈಗ ನಮ್ಮ ರಕ್ಷಿತಾ ಬಿಡಿಸ್ತಾ ಇದ್ದಾಳೆ, ನಮ್ಮ ಅಣ್ಣನ ಮಗಳು. ನಮಗೆ ಚಿಕ್ಕ ವಯಸ್ಸಲ್ಲೆಲ್ಲ ಇದನ್ನು ಮಾಡಿದ್ವಲ್ವ, ಆವಾಗಲೇ ಮರೆಯೋದಕ್ಕಾಗಲ್ಲ. ಹಂಗಾಗಿ ನಾನು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಕಡಲೆಕಾಯಿ ಬಿಡಿಸ್ದೆ. ನಾನು ಆಗಲೇ ಹೇಳ್ದಂಗೆ 4 ಗಂಟೆಗೆ ಎದ್ದಾಳ್ತಾ ಇದ್ವಿ. 4 ಗಂಟೆಗೆ ಎದ್ದು 5 ಗಂಟೆವರೆಗೂ ಓದ್ಕೊಂಡು, 5 ಗಂಟೆಯಿಂದ ಮುಖ ತೊಳ್ಕೊಂಡು ತಲೆ ಬಾಚ್ಕೊಂಡು 6 ಗಂಟೆಗೆಲ್ಲನ ಕಾಫಿ ಕುಡಿದ್ಬಿಟ್ಟು ಕಣದ ಹತ್ರ ಹೋಗ್ತಾಯಿದ್ವಿ. 6 ಗಂಟೆಯಿಂದ 9 ಗಂಟೆವರೆಗೂ ಕಡಲೆಕಾಯಿ ಬಿಡಿಸು ಅಲ್ಲೇ ಊಟ ಮಾಡಿಕೊಂಡು ಮನೆಗೆ ಬಂದು ಸ್ಕೂಲ್ಗೆ ಹೋಗ್ತಾಯಿದ್ವಿ. ಅಂದರೆ ನಮ್ಮ ಮನೆಗೂ ಕಣಕ್ಕೂ 1 ಕಿಲೋಮೀಟ್ರ್ ದೂರ ಇತ್ತು. ಅದಾಗಿದ ತಕ್ಷಣ ಅಡಿಕೆ ಸುಲಿತಾ ಇದ್ವಿ. ಈಗ ನೋಡಿ ಇದೆಲ್ಲ ಮಿಷನ್ ಬಂದಿದೆ. ಕಡಲೆಕಾಯಿ ಬಿಡಿಸೋದಿಲ್ಲ ಅಂದರೆ ಅಡಿಕೆ ಸುಲಿಯೋದಕ್ಕೆ ಒಂದು 6:30ಗೆಲ್ಲ ಹೋಗ್ತಾಯಿದ್ವಿ. ಅಡಿಕೆ ಸುಲಿದು 9:30 ಬಸ್ ಬರ್ತಾಯಿತ್ತು. 9:30 ಬಸ್ ಬರೋವರೆಗೂ ಅಡಿಕೆ ಸುಲಿದ್ಬಿಟ್ಟು ಬಂದು ಮನೆಗೆ ಬಂದು ಯೂನಿಫಾರಮ್ ಹಾಕ್ಕೊಂಡು ಸ್ಕೂಲ್ಗೆ ಹೋಗ್ತಾಯಿದ್ವಿ. ಅವಾಗ ಅಷ್ಟು ನಾವು ಕಷ್ಟ ಬೀಳ್ತಾಯಿದ್ವಿ ಅಂತಲೇ ಹೇಳ್ಬೋದು. ಈಗೆಲ್ಲ ಮಿಷನ್ ಬಂದಿದ್ದವು ನೋಡಿ.
ಇದೆಲ್ಲ ಲ್ಯಾಂಡ್ ಏನಿದೆಯೋ ಅದು ನಮ್ಮ ಅಣ್ಣಾರ್ದು. ಅಲ್ಲಿ ಅಡಿಕೆ ಈಗ ಮಿಷನ್ಗೆ ಹಾಕ್ತಾಯಿದ್ರಲ್ವ, ಅದನ್ನೆಲ್ಲ ನೀಟಾದಮೇಲೆ ಇಲ್ಲಿ ಬೇಯಿಸ್ಬಿಟ್ಟು ಒಣಗಾಕ್ತಾರೆ. ಈಗ ಇದೆಲ್ಲ ಕೊಳಗ್ದಲ್ಲೇ ಸಂಜೆ ಬೇಯಿಸ್ತಾರೆ ಇದೆಲ್ಲ. ಈಗ ನೋಡಿ ಮಿಷನಲ್ಲಿ ರೆಡಿಯಾಗಿರುವ ಅಡಿಕೆ ಇದು, ಹಸಿ ಅಡಿಕೆ ಇನ್ನೂ ಬೇಯಿಸಿಲ್ಲ. ಈಗ ಸಂಜೆ ಆದಮೇಲೆ ಇಲ್ಲಿ ಬೇಯಿಸ್ಬಿಟ್ಟು ಒಣಗಾಕ್ತಾರೆ. ಇದು ನೋಡಿ ಒಣಗಾಕಿದ್ದಾರೆ. ಇದು ಒಣಗಿರೋ ಅಡಿಕೆ ದುಂಡು. ಈಗ ಸ್ವಲ್ಪ ರೇಟ್ ಇದೆ ಇದಕ್ಕೆ. ನಾವು ಚಿಕ್ಕ ಹುಡುಗರಾಗಿದ್ದಾಗ ಇದು ದುಂಡು ಕಡಿಮೆ ಮಾಡಿಸೋದು. ಅವಾಗ ಚೂರು ಅಡಿಕೆ ಹಚ್ತಾ ಇದ್ವಿ, ಸುಲಿಯೋದಲ್ದೇ ಹಚ್ತಾ ಇದ್ವಿ. ಅದು ಸಿಕ್ಕಾಪಟ್ಟೆ ಕಷ್ಟ ಹಚ್ಚೋದು ಅಂದರೆ. ಈಗ ಯಾರು ತುಂಬ ಕಡಿಮೆ, ಎಲ್ಲ ಉಂಡೆನೇ ಮಾಡಿಸ್ಬಿಟ್ಟು ಸೇಲ್ ಮಾಡ್ತಾರೆ. ಇದೆಲ್ಲ ಸವಿ ಸವಿ ನೆನಪು, ಸಾವಿರ ನೆನಪು, ಸಾವಿರ ಕಾಲಕ್ಕೂ ಮರೆಯದ ನೆನಪು ಅಂತಾರಲ್ಲ ಅದು. ನಾವಂತೂ ಜೀವ ಇರೋವರೆಗೂ ಇದನ್ನೆಲ್ಲ ಮರೆಯೋದಕ್ಕೆ ಆಗಲ್ಲ. ಇದೆಲ್ಲ ನೋಡಿದಾಗ ಒಂದು ಸಲ ನಮ್ಮದೇ ಚೆನ್ನಾಗಿತ್ತು ಲೈಫು ಅನಿಸುತ್ತೆ. ಅವಾಗೆಲ್ಲ ಗೋಳಾಡ್ಕೊಂಡು ಅಳ್ತಾ ಹೊಡೆಸ್ಕೊಂಡು ಎಲ್ಲ ಮಾಡ್ತಾಯಿದ್ವಿ. ಈಗ ಅದೆಲ್ಲ ನೆನಪು. ಈಗಿನ ಮಕ್ಕಳಿಗೆ ಇದೆಲ್ಲ ಇಲ್ಲಲ್ಲ, ನಾವೇ ಅದೃಷ್ಟವಂತರು ಅಂತಲೇ ಹೇಳ್ಬೋದು. ಪ್ರತೀಕ್ ನೋಡಿ ಈಗ ಅಡಿಕೆ ಎಲ್ಲ ತುಂಬ್ತಾ ಇದ್ದಾನೆ ಈ ಮರದಲ್ಲಿ. ಇದು ಕಲೆ ಆದರೆ ಹೋಗೋದಿಲ್ಲ, ಬಟ್ಟೆಗೆ ಏನಾದರೂ ಕಲೆ ಆಯಿತು ಅಂದರೆ ಅಡಿಕೆದು ಏನು ಬಟ್ಟೆ ಕಿತ್ತೋದ್ರೂ ಕಲೆ ಮಾತ್ರ ಹೋಗಲ್ಲ, ಆ ಥರ ಇದು. ಅದಾಗಿದ ತಕ್ಷಣ ಈಗ ನಮ್ಮ ಸೀರೆ ಬಿಸ್ನೆಸ್ ಕಡೆ ಬಂದರೆ, ಸೀರೆ ಬಿಸ್ನೆಸ್ ಬಗ್ಗೆ ತುಂಬ ಜನ ಕೇಳ್ತಾಯಿದ್ರ, ನಾವು ಮಾಡ್ಬೋದಾ ಮಾಡ್ಬೋದಾ ಅಂತ. ಮಾಡ್ಬೋದು, ಆದರೆ ಈಗ ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇರೋದ್ರಿಂದ ಒಂದು ಸೀರೆಗೆ 50 ರೂಪಾಯಿಂದ 100 ರೂಪಾಯಿ ಒಳಗೆ ಸಿಕ್ಕಿದ್ರೆ ಅದೇ ದೊಡ್ಡದು ಅಂತ ಅಂದ್ಕೋಬೋದು. ಮುಂಚೆ ಎಲ್ಲ ಲಾಭ ಇತ್ತು ಸ್ಯಾರಿಗೆ, ಒಂದು ಸ್ಯಾರಿಗೆ 500 ರೂಪಾಯಿಂದ 1000 ರೂಪಾಯಿವರೆಗೂ ಲಾಭ ತೊಗೊಂಡಿರೋರು ಇದ್ದಾರೆ. ಆದರೆ ಇತ್ತೀಚೆಗೆ ತುಂಬ ಕಾಂಪಿಟೇಷನ್ ಇರೋದ್ರಿಂದ 50 ರೂಪಾಯಿ ಸಿಕ್ಕಿದ್ರೆ ಅದೇ ಜಾಸ್ತಿ ಅನಿಸುತ್ತೆ, ಅಷ್ಟು ಕಾಂಪಿಟೇಷನ್ ಆಗಿದೆ. ಮಾಡೋರು ನೋಡ್ಕೊಂಡು ಮಾಡಿರಿ, ಲಾಸ್ ಅಂತೂ ಆಗಲ್ಲ, ಆದರೆ ಹೆಚ್ಚಿಗೆ ಲಾಭ ತೊಗೊಳಕ್ಕಂತೂ ಆಗಲ್ಲ. ಯಾಕಂದರೆ ಕಾಂಪಿಟೇಷನ್ ಜಾಸ್ತಿ ಇರೋದ್ರಿಂದ ನಾವು ಜಾಸ್ತಿ ಲಾಭ ತೊಗೊಳಕ್ಕಂತೂ ಆಗಲ್ಲ. ಒಳ್ಳೆ ಕ್ವಾಲಿಟಿ ಕೊಟ್ಟು ಮಾಡಿ ಒಳ್ಳೆಯದಾಗುತ್ತೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ video. Thank you for watching.